Happy Valentine's Day.
ಮೊದಲು ನೋಡ್ತಿದ್ದೀನಿ ಬ್ರೋ ನಿಮ್ಗೆ ಜಾಸ್ತಿ.
ಹೌದಾ?
ಅದರಲ್ಲಿ ಅವ್ರು ಬೈಯೋದು ಇಷ್ಟ ನನಗೆ.
ಓ, ಕಾಮಿಡಿ ಏನು ಗೊತ್ತಾ?
ಅಂತ ತಂದ್ಬಿಟ್ಟು ಇವನೇ ತಿಂತವನೇ ಗೈಸ್.
ಇಲ್ಲೇ ಆಯ್ತು, ಬಾಯ್. ಅವನು ಎಲ್ಲೆಲ್ಲಿ ಮುಟ್ಕೊಂಡು ಕೊಟ್ಟಿರ್ತಾನೋ ಹೇಳಿ ಏನಾದ್ರು. ಇಷ್ಟು ವರ್ಷ ಆದ್ಮೇಲೆ ಬಂದಿದ್ದೀನಿ.
ದರಿದ್ರ ನನ್ನ ಮಗ.
ಸೆಕೆಂಡ್ ಮ್ಯಾರೇಜ್ ಪ್ರಿಪೇರ್ ಆಗ್ತಾ ಇದ್ದೆ. ಒಂದು ವರ್ಷ ಆದ್ಮೇಲೆ ಸಿಕ್ಕೋಣ.
ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು Valentine's Day. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲನೂ ತೋರಿಸ್ತೀವಿ. ನಮ್ಮ ಡೇ ಇವತ್ತು ಹೇಗಿರುತ್ತೆ ಅಂತ. ಸರ್.
ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
Yeah.
Ready ಆಗಿದ್ದೀವಿ. So white.
So ಇವತ್ತೆಲ್ಲ ಡೇ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ.
ಏನಪ್ಪ ವಿಶೇಷ ಅಂತ ಅಂದರೆ, ವ್ಯಾಲೆಂಟೈನ್ಸ್ ಡೇಗೆ ನಮ್ಮ ಅಕ್ಕ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ. ಅವ್ರದ್ದು ಇವತ್ತು anniversary. Bro, happy anniversary.
Thank you.
Anniversary ದಿನ Valentine's Day ಮದುವೆಗೆ ಹೋಗ್ಬಿಟ್ಟು ಇಲ್ಲಿ ಸತ್ಯನಾರಾಯಣ ಪೂಜೆ, ನಮಗೆಲ್ಲ ಪಾರ್ಟಿ ಕೊಡಿಸ್ಬೇಕು ಅಂತ ಸತ್ಯನಾರಾಯಣ ಪೂಜೆ ಮಾಡ್ಕೊಂಡಿದ್ದೀರಾ? ಸಾಯಂಕಾಲ ಇದಾ? ಬೆಳಿಗ್ಗೆ ಪೂಜೆ, ಸಾಯಂಕಾಲ.
ಇದೆಲ್ಲ ಇಲ್ಲ, ಇದು ಇಲ್ಲ.
ಹೌದಾ?
48 ದಿವಸ ಆರಾಮ್.
ಮತ್ತೆ ಪಾರ್ಟಿ ಹೆಂಗ್ ಮಾಡ್ತೀರಾ?
ಬಟ್ ಅಂದ್ರೆ ಲೈಕ್ ಕೇಕ್ ಕಟಿಂಗ್.
ಓ, ಹಂಗೆ. ಮತ್ತೆ ಬ್ರೋ, ಹೆಂಗಿದೆ ಜೀವನ?
ಎಲ್ಲರೂ subscribe ಆಗಿ. ಆರಾಮಾಗಿದೆ. subscribe ಆಗ ಫಸ್ಟ್.
ಎಲ್ಲಿ ಅವಳು ಆಚೆನೆ ಬರಲಿಲ್ಲ?
Valentine's Day ದಿನ ಸತ್ಯನಾರಾಯಣ ಪೂಜೆ ಅಟೆಂಡ್ ಮಾಡಿದ್ದು ತುಂಬ ಬ್ಲೆಸ್ಡ್ ಫೀಲ್ ಆಯಿತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಅಲ್ಲೆಲ್ಲ.
ಇವಳೆ ಒಂದು ವರ್ಷ ಆದ್ಮೇಲೆ ಸಿಕ್ಕೋಳೆ.
ಆಂಟಿ.
ಆಂಟಿ.
ನೀನು
ನಾನು ಹುಡುಗ ಇನ್ನ. ನಾನು ಸೆಕೆಂಡ್ ಮ್ಯಾರೇಜ್ ಪ್ರಿಪೇರ್ ಆಗ್ತಾ ಇದ್ದೆ. She's in maternity
Maternity leave.
leave for me.
ಸುಮ್ಮನೆ ಇದೆಯಲ್ಲ ಪೂಜಾ.
ಹೇಳು ಏನಾದರೂ, ಇಷ್ಟು ವರ್ಷ ಆದ್ಮೇಲೆ ಬಂದಿದ್ದೀನಿ.
ದರಿದ್ರ ನನ್ನ ಮಗ ಎಷ್ಟು ಒಂದು ವರ್ಷ ಆದ್ಮೇಲೆ ಸಿಕ್ಕವನೆ.
ಅಯ್ಯಪ್ಪ,
ನಿನ್ಗೆ ಏನ್ ತಗೊಂಡು ಹೋಗಿಬೇಕು?
ನೋಡಿ ಎಂತ ಈ ಥರ ಮಾತು ಕೇಳೋಕ್ಕೆ ಅಲ್ಲಿಂದ ಇಲ್ಲಿ ಗಂಟ ಬರ್ಬೇಕಿತ್ತ ನಾನು? ಹಾಂ, ನಿಂಗೆ ಏನಾದ್ರು ಅದು ಇದು ಇದೆಯಾ?
ನಿನಗಿದ್ಯಾ?
ಹೆಂಗಿದೆ?
ನೆಕ್ಸ್ಟ್ ಲೆವೆಲ್
ನೀರ್ ಪ್ರಾಬ್ಲಮ್.
ಎಲ್ಲೋಳು
ಇದೇನಾ ಇದು? ಈ ಚಿಕ್ಕ ಮನೆ ಇಟ್ಕೊಂಡಿರ್ತಲ್ಲ ಕ್ಯಾಂಡಿ.
ಹುಡುಗರು ಅಲ್ಲ ಅಲ್ಲ,
ಅಂದ್ಲು, ಅದಕ್ಕೆ ಫ್ಯಾಷನ್ ಅಂತೆಲ್ಲ ಬರ್ದಾಕ್ಬಿಟ್ಟೆ.
ಟ್ಯಾಲೆಂಟ್ ಇದೆ ಬ್ರೋ, ಟ್ಯಾಲೆಂಟ್ ಇದೆ.
ಟ್ಯಾಲೆಂಟ್ ಇದೆ ಬ್ರೋ. ಇಲ್ಲಿ ನೋಡಿ ಬ್ರೋ, ಇದು ಎಕ್ಸ್ಪ್ಲೈನ್ ಮಾಡ್ತೀನಿ, ಒಂದ್ ನಿಮಿಷ ತಾಳ.
ಬೇಡ, ಸುಮ್ಮನೆ.
ಹಾಂ, ಎಕ್ಸ್ಪ್ಲೈನ್ ಮಾಡಿ.
ಇದು ಫ್ರಾಕ್.
ಓಕೆ.
ಕಷ್ಟಪಟ್ಟು ಮಾಡಿಲ್ವಾ ಅಲ್ಲಿ?
ಹಾಂ,
ಇದೇನು?
ಇದು ಸೈಡ್ಸ್ ಟ್ರೈಸಿಪ್ಸ್ ಇರುತ್ತಲ್ಲ, ಟ್ರೈಸಿಪ್ಸ್.
ಅಲ್ಲ, ಫ್ರಾಕ್ಗೆ ದಾರ
ದಾರ.
ಅದು ಕರೆಕ್ಟ್.
ಇಲ್ಲ, ಫ್ರಾಕ್ಗೆ ದಾರ ಇದು.
ಅಂದ್ರೆ ಇದು ಹುಡುಗ, ಇದು ಹುಡುಗಿ, ಇದು ಹುಡುಗ ಅರ್ಧ.
ಯಾ ನನ್ನ ಮಗಂಗೆ ಗೊತ್ತಾಗುತ್ತಿದೆ? ಹೆಂಗೆ ಹಿಂಗೆಲ್ಲ ಹಾಕಿ ಮೆಹಂದಿ ಹಾಕಿ ಅಂದರೆ ಚಾಲೆಂಜ್ ಮಾಡೋಣ ಮೆಹಂದಿ.
ನಾನು ಮಲ್ಕೊಂಡಿರೋವಾಗ ಹಾಕಿರೋದು.
ನೆಕ್ಸ್ಟ್ ನೀವು ಟ್ರೈ ಮಾಡಿ. ಅವರ ಸೀಮಂತ್ ತಾನೇ ನೆಕ್ಸ್ಟ್ ಬರೋದು.
ನೋಡಿ, ಮದುವೆ ಆಗಿ ಮಕ್ಕಳು ಮಾಡ್ಕೊಂಡು ಫಂಕ್ಷನ್ಗೆ ಬಂದರೆ ಈ ಥರ ಟಾರ್ಚರ್ ಟಾರ್ಚರ್.
ನಿಮ್ಮ ಅಮ್ಮಂಗೆ ಟಾರ್ಚರ್ ಕೊಡು, ನಾನು ಹೆಂಗ್ ಕೊಡ್ತಾ ಇದ್ದೆ ಗೊತ್ತಾ ಕಾಲೇಜಲ್ಲಿ? ಅಳ್ಬಿಡ್ತಾರೆ ನಿಮ್ಮ
ನೆಕ್ಸ್ಟ್ ನಿನಗೆ ಕಣ ಟಾರ್ಚರ್.
ನಾನು ಈ ಥರ ಕರ್ಕೊಂಡೇ ಬರಲ್ಲ ಬ್ರೋ. ಮಗುವಾಗ ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು?
1 ವರ್ಷ 3 ತಿಂಗಳು.
ಇವಾಗ ಡಿಸ್ಕಸ್ ಮಾಡ್ತವ್ರು ಯಾರ ಥರ ಅವ್ರೆ, ನನ್ನ ಥರ ಇಲ್ಲ ಇವ್ರು, ನನ್ನ ಥರ ಇಲ್ಲ ಅಂತ ಇವ್ರು, ನನ್ನ ಥರ ಇಲ್ಲ ಅಂತ.
ಇಲ್ಲ, ನಾವು ಕ್ಲಾರಿಟಿ ಬೇಕಿತ್ತು.
ಇವ್ರಿಗೆ ಕ್ಲಾರಿಟಿನೇ ಇಲ್ಲ.
ನಮ್ಗಂತೂ ಅವಾಗಿಂದ ಇಲ್ಲ.
ಮಗು ಆಗಿದ್ಮೇಲೂ ಕ್ಲಾರಿಟಿ ಇಲ್ಲ ಇವ್ರಿಗೆ. ನನ್ನ ಥರ ಇಲ್ಲ ಅಂತ ಇವರು, ನನ್ನ ಥರ ಇಲ್ಲ ಅಂತ ಇವರು.
ಊರ್ಗ್ ಹೋಗಿ ಬಂದ ಮತ್ತೆ ಜಾಸ್ತಿ.
ರಿಮೂವ್ ಮಾಡಿ ಅಷ್ಟೇ.
ಬಿಚ್ಬೇಕೇನೋ ಕೊಡೋ, ಕವರ್ಗೆ ಕೊಡೋ, ನಮ್ಮ ಪಾಪಗಾಗುತ್ತೆ.
ರಿಮೂವ್ ಮಾಡ್ಬಿಟ್ಟು ಏನೋ ಚಿಕ್ಕದಾಗಿ.
ಬಾಯ್, Valentine's Day ದಿನ. ಓಕೆ, ಬಾಯ್ ಕಣೆ. ಹಾಂ, ಬಾರೆ ಮನೆಗೆ ಬಾರೆ ಬೇಗ. ನೀನು ಬಾ ಮನೆಗೆ. ಸರಿ ಕಣೆ, ಬಾಯ್. ಇಲ್ಲೇ ಬಿಟ್ಟೋಯ್ತಾ ಇದ್ದೀನಿ, ಇಲ್ಲೇ ಇರೇ.
ಸಚ್ಚು.
ಹಾಂ.
ಏನು ಮಾಡ್ತಿದ್ಯಾ?
ಏಯ್, ರೆಡಿ ಆಗ್ಬಿಟ್ಟು ಕೂತಿದ್ದೀನಿ, ಯಾಕೆ?
ಏನಕ್ಕೆ ರೆಡಿ ಆಗಿದ್ಯಾ?
ಏನು ಕೇಳ್ತೀವಿ ಬಿಡು.
First, happy Valentine's Day.
ಹೇಳ್ದಲ್ಲ ಬೆಳಿಗ್ಗೆನೆ, ಹ್ಯಾಪಿ Valentine's Day.
ಸರಿ, ಏನು ಇವಾಗ ಪ್ಲ್ಯಾನ್?
ಡಿನ್ನರ್ಗೆ ಹೋಗೋಣ ಅಂದಲ್ಲ, ಊಟ ಮಾಡೋಣ ಆಚೆ ಹೋಗಿ ಅಂದೆ.
ಇಲ್ಲ, ಇವಾಗ ಅದು ಬೇಡ, ಪ್ಲ್ಯಾನ್ ಕ್ಯಾನ್ಸಲ್.
ಥೋ, ಏನಕ್ಕೆ?
ಇವಾಗ ಏನಂತ ಅಂದರೆ ಸರಿ, ಇವಾಗ ಏನಂತ ಅಂದರೆ ನಿಮ್ಗೊಂದು ಚಾಲೆಂಜು.
ನಂಗೆ ಆಲ್ರೆಡಿ ಹೊಟ್ಟೆ ಹಸಿತೈತೆ ಕಣೆ.
ಏನು ಗೊತ್ತಾ? ಹೊರಗಡೆ ಹೋಗೋಣ ಆಯಿತಾ? ಆದರೆ ನಿನ್ಗೊಂದು ಚಾಲೆಂಜು, ನನಗೇನೇನು ಇಷ್ಟ ಅದನ್ನ ನೀನೇ ಡಿಕೋಡ್ ಮಾಡಿ ನನಗೆ ಕೊಡಿಸ್ಬೇಕು.
ಅಷ್ಟೇ ತಾನೇ? ನಾನೆಲ್ಲ ಆಚೆ ಹೋಗೋದು ಬಿಟ್ಟು ಬೇರೆ ಎಲ್ಲಾದ್ರು, ನನ್ಗೆ ಇಲ್ಲಿಂದ ಗಾಡಿ ಓಡಿಸೋದಕ್ಕೆ ಹಿಂಸೆ ಫಸ್ಟು, ಮತ್ತೆ ಬೇರೆ ಎಲ್ಲಾದರೂ ಪ್ಲ್ಯಾನ್ ಮಾಡ್ಬಿಡ್ತೀವಿ ಅಂತ ಟ್ರಿಗರ್ ಆಯ್ತಾಯ್ತು ಆಲ್ರೆಡಿ.
ಸರಿ, ಓಕೆನಾ?
ಹ್ಞೂ, ಆಯ್ತು, ಮಾಡೋಣ.
ಏನು ಕೊಡಿಸ್ತೀಯ? ನಂಗಿದಿಷ್ಟ, ನಂಗಿದಿಷ್ಟ ಇಲ್ಲ, ನಂಗಿದು ಬೇಡ, ನಾನೇನೂ ಹೇಳಲ್ಲ.
ಕೆಲವು ಹೇಳು. ಅಟ್ಲೀಸ್ಟ್
ನಾನೇನು ಹೇಳಲ್ಲ, ನೀನೇ ಹೇಳಬೇಕು, ನೀನೇ.
ನಾ ಮತ್ತೆ ನಾನೇನಾದ್ರು ಮಿಸ್ ಆಗ ತರ್ತೀನಿ, ನಿಂಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನಾನು ತಿನ್ಬೇಕು.
ನೀನು ತಿನ್ನಬೇಕು.
ಸರಿ, ಆಯ್ತು, ಓಕೆ.
ಓಕೆನಾ?
ಹಿಂಗೇನು ಭಾರಿ ಏನು ಇಷ್ಟ ಅನ್ನೋದೇನು ಇಲ್ಲ ಬಾ, ನಾರ್ಮಲ್ ಕುರುಕು ತಿಂಡಿ ಅಷ್ಟೆ.
ಮತ್ತೆ ಹಂಗಂತ ಒಂದು ನಾಲ್ಕು ಕುರ್ಕುರೆ ಕೊಡಿಸ್ಬಿಟ್ಟು ಇದೆ ಅಂದ್ಬಿಟ್ಟು ಕರ್ಕೊಂಬರಂಗಿಲ್ಲ. ನಂಗೆ ಹೊಟ್ಟೆನೂ ತುಂಬಬೇಕು, ನನಗೆ ವೆರೈಟಿ ಆಗಿರಬೇಕು, ಸಖತ್ತಾಗಿರಬೇಕು. ನೀನು ಅಂಥದ್ದು ಕೊಡಿಸ್ಬೇಕು.
ಸರಿ ಆಯಿತು, ಬಾ ನೋಡೋಣ.
ಸರಿ.
ಏನು ಸಿಗುತ್ತೆ ಅದು ಕೊಡಿಸ್ತೀನಿ ಅಷ್ಟೆ. ಅಲ್ಲಿ ಏನಿರುತ್ತೆ ಅದು ಕೊಡಿಸ್ತೀನಿ.
ನಾನು ತಿಂದಿನ ನೀನು ತಿನ್ನಬೇಕು, ಅದು ನೀನೇ ಯೋಚನೆ ಮಾಡು.
ಅದು ನೋಡೋಣ ಆಮೇಲೆ.
ಹ್ಞೂ, ಓಕೆ, let's go. So ಇಲ್ಲೇ ಮನೆ ಹತ್ರ ಹೋಗ್ತಾ ಇದ್ದೀವಿ ಅನ್ಸುತ್ತೆ. ನಂಗೆ ಗೊತ್ತಿಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ನೀನೇ ಹೇಳು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಅಷ್ಟೇ, ಯಾವುದೋ food street.
Food street. Food street ಕರ್ಕೊಂಡು ಹೋಗ್ತೀಯಾ?
ಫುಡ್ ಸ್ಟ್ರೀಟ್ ಬೇಡ, ವಿಜಯನಗರ ಫುಡ್ ಸ್ಟ್ರೀಟ್ ಕ್ಲೋಸ್ ಆಗೈತೆ. ಇಲ್ಲಿ ಮೇನ್ ರೋಡಲ್ಲಿ
ಓ ಅಲ್ವಾ, ಆ್ಯಕ್ಚುಲಿ ನಂಗೆ ಅದೇ ತಲೆಯಲ್ಲಿತ್ತು.
ಮೇನ್ ರೋಡಲ್ಲಿ ಹೋಗೋಣ. ಹೌದಾ?
ಹಾಂ, ನಿಜ ತಲೆಯಲ್ಲಿತ್ತು ನಂಗದು.
ಸುಜ್ಜು, ಹೆಂಗನ್ಸ್ತಿದೆ ಚಾಲೆಂಜ್?
ಹಾಂ, ಅಲ್ಲ, ಚಾಲೆಂಜ್ ಏನೋ ಓಕೆ, ಚೆನ್ನಾಗೈತೆ. ಬಟ್ ಆದ್ರೆ ನೀನು ಪ್ರೆಗ್ನೆಂಟ್ ಆದ್ಮೇಲೆ ಕೆಲವು ತಿನ್ನೋದೇ ಬಿಟ್ಬಿಟ್ಟಿದ್ಯಾ.
ಹಾ,
ಡಿಸ್ಕಸ್ಸು ಮಾಡಂಗಿಲ್ಲ. ನಾನೇನಾದ್ರೂ ಹೋಗಿ ತಗೊಂಬಂದೆ ಅಂದ್ರೆ ತಿನ್ಲಿಲ್ಲ ಅಂದ್ರೆ ನೀನು ಆಮೇಲೆ
ನೀನೇ ತಿನ್ಬೇಕು, ಟೆಸ್ಟ್ ಅಂದಲ್ಲ, ನೀನೇ ತಿನ್ನು.
ಹೊಟ್ಟೆ ಹಸಿದಿದ್ರೆ ಇಲ್ಲ ಅಂತಲ್ಲ, ಬಟ್ ನೀನ್ ತಿನ್ನುವಂಥ ಐಟಮ್ ನಾನು ತಿನ್ನಲ್ವಲ್ಲ, ಚೆನ್ನಾಗಿರಲ್ಲ. ಶವರ್ಮ ತಿಂತ್ಯಾ?
ಯೋಚನೆ ಮಾಡು.
ಶವರ್ಮ.
ನಾನು ಊನು ಊಹು ಅಂತಾನು ಹೇಳಲ್ಲ, ನಾನು ಹೇಳಿದ್ದೀನಿ ನಾನು ನಿಂಗೆ.
ಹೌದಾ?
ಹೌದು, ಯೋಚನೆ ಮಾಡು. ಇವಳೇನ್ ತಿನ್ಬೋದು, ನಿಂಗೆ ಇಷ್ಟು ವರ್ಷ ಆಗಿದೆ, ಇವಳೇನ್ ತಿಂತಾಳೆ ಏನ್ ತಿನ್ನಲ್ಲ ಅಂತ ಗೊತ್ತಿಲ್ವಾ?
ನಂಗೆ ಗೊತ್ತು, ಕೆಲವು ಗೊತ್ತಿಲ್ಲ, ಬಟ್
ನೋಡೋಣ, ಹೆಂಡ್ತಿನ ಎಷ್ಟ್ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಗೊತ್ತಾಗುತ್ತೆ.
ನೋಡಿ, ಏನ್ ತಿಂಡಿ ಕೊಡಿಸ್ಬಿಟ್ರೆ ಅರ್ಥ ಮಾಡ್ಕೊಂಡ್ಬಿಟ್ಟಿದೀನಿ, ಇಲ್ಲಾಂದ್ರೆ ಇಲ್ಲ ಅಂತನಾ?
ಹಾ, ಏನ್ ತಿಂತಾಳೆ ಏನ್ ತಿನ್ನಲ್ಲ ಏನ್ ಕೇಳ್ತಾಳೆ ಅದನ್ನೆಲ್ಲಾನು ನೆನ್ಪಿಟ್ಕೋಬೇಕಲ್ಲ.
ಜನ ಏನ್ ಜನ ಗುರು ಅಂತ.
ನೋಡುವ ಬನ್ನಿ, ನೋಡೋಣ ಏನ್ ಕೊಡಿಸ್ತಾನೆ. ಸೊ ಇಲ್ಲೆಲ್ಲ ಕೂಲ್ ಜಂಕ್ಷನ್ ಅಂತ ಕರ್ಕೊಂಡ್ ಬಂದಿದ್ದಾನೆ. ಏನ್ ಕೊಡಿಸ್ತೀಯಾ ಇಲ್ಲಿ?
ನಾನು ಮೆನು ನೋಡ್ಕೊಂಡು ಬಾ. ತಗೊಂಡ್ಬಿಡ್ತೀಯಾ? ಒಂದು ಪಾನಿಪುರಿ, ಒಂದು ಮಸಾಲ ಪುರಿ.
ನಾನ್ ಹೇಳಲ್ಲ,
ಅಲ್ಲ, ಒಂದು ಪಾನಿಪುರಿ, ಒಂದು ಮಸಾಲೆ ಪುರಿ, ಆಮೇಲೆ ಒಂದು ಇದು ಜ್ಯೂಸ್ ಕೊಡಿ, ಬಟರ್ ಫ್ರೂಟ್. ಇಲ್ಲ, ನಾನು ಆ ಕಡೆ ಎಲ್ಲ ನೋಡ್ತಾ ಇದ್ದೀನಿ ಇನ್ನ.
ಹೌಚ್ಕೊಂಡ್ ಕೂತ್ಕೊಬಿಟ್ಟಿದ್ದೀನಿ.
ಸರಿ ತಗೋ. ಹೋಗ್ಲಿ, ಇದು ಓಕೆ ನನಗೆ ಪಾನಿಪುರಿ. 9 ಗಂಟೆ ಊಟದ ಟೈಮ್, 9:30 ಆಗ್ಲೇ. ಹಾಂ, ಓಕೆ. ಮಸಾಲೆ ಪುರಿ ತಿಂತೀಯಾ? ಅಯ್ಯೋ ಅಯ್ಯೋ, ಅವನು ಎಲ್ಲೆಲ್ಲಿ ಮುಟ್ಕೊಂಡು ಕೊಟ್ಟಿರ್ತಾನೋ ಅದನ್ನೇ. ಏನು ನನ್ನ ಮಗಂದು ಮೃಷ್ಟಾನ್ನ ಭೋಜನ ಅನ್ನಂಗೆ ತಿಂತಾ ಇದೀಯ. ಅವಳಿಗೆ ಕೇಳಿಸ್ತಾ ಇಲ್ಲ. ಕೇಳಿಸ್ತಾ ನಾನು ಹೇಳಿದ್ದು? ಕೇಳಿಸ್ತಾ? ಚೆನ್ನಾಗಾಯ್ತಾ? ಹೇಗಿದೆ ಮಸಾಲೆ ಪುರಿ? ಕಸಾನ ಎಷ್ಟು ಖುಷಿಯಾಗಿ ತಿನ್ನೋರು ಅಂದ್ರೆ ಹೆಣ್ಮಕ್ಳು ಮಾತ್ರ ಅನ್ಸುತ್ತೆ ಅಲ್ವಾ? ಅಲ್ವಾ? ಹ್ಞೂ ಅಂತವಳು. ಅಲ್ಲ, ಇಲ್ಲಿ ನೀನೇ ತಿನ್ನು. ಇಲ್ಲಿ ಬಟರ್ ಫ್ರೂಟ್ ಜ್ಯೂಸ್ ಇಲ್ವಂತೆ. ನಿಂಗೆ ಇಷ್ಟ ಅಲ್ವಾ ಅದು? ಬಟರ್ ಫ್ರೂಟ್ ಜ್ಯೂಸ್ ಇಲ್ವಂತೆ, ಏನು ಮಾಡೋಣ?
ನೀನ್ ಹೇಳ್ಬೇಕು ಏನ್ ಮಾಡೋಣ.
ಅಲ್ಲ, ಇಲ್ದೇ ಇರೋದು ನೀನೇ ಹೇಳ್ಬೇಕು ತಾನೆ. ಸ್ಯಾಂಡ್ವಿಚ್ ತೊಗೊಂಡಿದ್ದೀನಿ. ಯಾವುದು? Fruit mix, sorry, veg mix ಇದೇನಾ?
ನೋಡ, ಸ್ಯಾಂಡ್ವಿಚ್. ಇದೆಲ್ಲ ತಿನ್ಬಾರ್ದು ನೀನು, ಪ್ರೆಗ್ನೆಂಟು.
ನಾನ್ ಕೇಳಿಲ್ಲಪ್ಪ, ನೀನೇ ತಂದಿರೋದು.
ಓಹೋ, ಅಲ್ಲ, ನೀನು ತಿನ್ನೋ ಅಂಥದ್ದು ತಾನೇ ನಾನು ತಂದಿದ್ದೀನಿ. ಇನ್ನೇನು, ಇನ್ಯಾವುದು ತಿಂತೀಯ?
ನಾನು ಇಷ್ಟಪಟ್ಟು ಸ್ಯಾಂಡ್ವಿಚ್ನ ಯಾವಾಗ್ಲೂ ಏನಾದ್ರು ಕೇಳಿ ಕೇಳಿ ತಿಂತೀನ? ತಿಂತೀನ?
ಇಲ್ಲ ಅಂದ್ರೆ ಒಂದೊಂದ್ಸಲ ಕೇಳಿದ್ಯಲ್ಲ ಎಷ್ಟೊಂದ್ಸಲ, ತಗೊಂಬ ತಗೊಂಬ ಅಂತ.
ಏ, ಒಂದೊಂದ್ಸಲ ಕೇಳಿದಕ್ಕೆ ಇವಾಗ
ಅದಕ್ಕೆ ತಗೊಂಬ. ಯಾಕೆ, ಈಗ ತಿನ್ನಲ್ವಾ?
ಒಂದ್ ಪೀಸ್ ತಿಂತೀನಿ.
ಹಂಗಾರೆ ಇದು ಹೊಸ ಪಟಾಕಿನೇ.
ಟೇಸ್ಟ್ ನೋಡೋಣ ಅಂತ.
ಹೆಂಗಿದೆ? ಹೆಂಗಿದೆ? ನಾನು ತಿನ್ಬೇಕನ್ಸ್ತಿದ್ಯಾ? ಅಲ್ಲ, ಅಟ್ಲೀಸ್ಟ್ ತಂದಿರೋದಕ್ಕಾದ್ರೂ ತಿಂತಾ ಇದೆಯಲ್ಲ, ಚೆನ್ನಾಗೈತಾ? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಈಗ ಅದ್ ಬಿಡು, ಏನ್ what next?
Next ಹೋಗ್ಲಿ, ನಾನು ಕೇಳ್ತೀನಿ, ರೈಸ್ ಐಟಮ್ ಏನಾದ್ರು ತಿಂದ್ಯಾ?
ನಂಗೆ ಗೊತ್ತಿಲ್ಲ,
ಅಲ್ಲ, ರೈಸ್ ಐಟಮ್ ತಿನ್ನು, ನಾನು ಯಾವ್ದು ತಿಂದ್ಯಾ ಅಂತ ನಾನು ಕೊಡಿಸ್ತೀನಿ.
ನಂಗೆ ಗೊತ್ತಿಲ್ಲ.
ರೈಸ್ ಐಟಮ್ ತಿಂತೀನಿ ಅಂತ ಅಂದ್ರೆ ನಾನು ಕೊಡಿಸ್ತೀನಿ.
ನಾನೇನು ಹೇಳಲ್ಲ. ಎಲ್ಲಿ ಹೋಗೋಣ ಹೇಳು.
ಕ್ಯಾನ್ಸಲ್.
ಏಯ್ ಹೇಳು, ನಾನ್ ಬರಲ್ಲ.
ಮನೆಗೆ ಹೋಗೋಣ. ಇಲ್ಲೇ ಇರು, ಆಯ್ತು, ಬಾಯ್.
ಏಯ್
ಮನೆ ಕೂತ್ಕೋ.
ಎಲ್ಲೋಗೋಣ ಹೇಳು, ಏನ್ ಕೊಡಿಸ್ತೆ?
ರೈಸ್ ಐಟಮ್ ತಿಂತೀನಿ ಅಂತ ಅಂದ್ರೆ ನಾನು ಮಾಡ್ತೀನಿ, ಕೊಡಿಸ್ತೀನಿ.
ಸುಚ್ಚು ತಗೊಂಡ್ರೆ ನೀನೇ ತಿನ್ಬೇಕು, ನಾನೇನಾದ್ರು ತಿನ್ಲಿಲ್ಲ ಅಂದ್ರೆ. ತಿಂದ್ರೆ ಓಕೆ, ತಿನ್ಲಿಲ್ಲ ಅಂದ್ರೆ ನೀನೇ ತಿನ್ಬೇಕು.
ಸರಿ ಆಯ್ತು, ಕೂತ್ಕೋ.
ನೀನ್ ರೆಡಿನಾ ತಿನ್ನಕ್ಕೆ ಅಂದ್ರೆ ಕೊಡ್ಸು.
ಆಯ್ತು, ನಾನೇನೋ ಕೊಡಿಸ್ತೀನಿ ಬಾರೆ, ತಲೆಗೆ ಹಾಕ್ತೀವ ಬರೇ.
ಹೋಗ್ತಾನೆ ಇದೀಯಾ, ಹೋಗ್ತಾನೆ ಇದೀಯಾ, ಎಲ್ಲಿಗೆ ಹೋಗ್ತಾ ಇದೀಯಾ?
ಅಲ್ಲ, ನಾನ್ ವೆಜ್ ಆದ್ರೆ ಎಲ್ಲೋ ಒಂದ್ ಕಡೆ ಹೋಗಿ ಕರ್ಕೊಂಡು ಹೋಗ್ಬೋದು. ಈ ವೆಜ್ ಹುಡ್ಕೋದಿದೆಯಲ್ಲ, ಹೆವಿ ಹಿಂಸೆ.
ಅವನಿಗೆ ನಿಜವಾಗ್ಲೂ ತಲೆ ಕೆಟ್ಟೋಗಿದೆ, ನೀ ಏನ್ ತಿಂತೀರಿ ತಿನ್ನಲ್ಲ ಅಂತ. ನಾನು ಹೇಳ್ತಾನೂ ಇಲ್ಲ, ತಗೊಂಬಂದ್ರೆ ಅವನೇ ತಿನ್ಬೇಕು, ನಾನ್ ತಿನ್ನಲ್ಲ ಅಂತ ಹೇಳ್ಬಿಟ್ಟಿದ್ದೀನಲ್ಲ. ಅವನಿಗೆ ತಲೆ ಕೆಟ್ಟೋಗಿದೆ, ಏನ್ ಹೇಳಲಿ ನಾನು ಅಂತ. ಏನ್ ತರ್ತಾನೆ ಇಲ್ಲಿ ನೋಡೋಣ.
ತಗೊಳಮ್ಮ, ಇದು ನಿಂಗೆ ಇಷ್ಟ ಮಸಾಲೆ ವಡೆ, ನಂಗೆ ಗೊತ್ತು, ಆಯ್ತಾ?
ಏನದು? ಹ್ಮ್, ಓಕೆ.
ಇದು ಬಂದು ರೈಸ್ ಬಾತ್, ಚೆನ್ನಾಗಿದೆ ಅಂತ ಅನ್ಕೊಂತೀನಿ.
ಅಂತ ತಂದ್ಬಿಟ್ಟು ಇವನೇ ತಿಂತವನೇ ಗೈಸ್.
ಅಲ್ಲ, ಟೇಸ್ಟ್ ಮಾಡ್ತೀನಿ ಫಸ್ಟು. ಚೆನ್ನಾಗಿದೆ, ತಿನ್ನು.
ಹೌದಾ?
ಹಾ, ಇದೆಲ್ಲ ಹೇಳೇ ಇರ್ಲಿಲ್ಲ ನೀನು ತಿನ್ಸ್ಬೇಕಂತ.
ಇವಾಗ ಇಂಪ್ಲಿಮೆಂಟ್.
ಹೆಂಗಿದೆ? ಹೆಂಗಿದೆ ಹೇಳು. ಓಕೆ, ಏನೂ ಹಾಕಿಲ್ಲ, ಫುಲ್ ಮೈಲ್ಡು, ಫುಲ್ ಮೈಲ್ಡು.
ಸರ್, ನಿಮ್ಮ ವಾಯ್ಸ್ ಕೇಳಿದ್ರೆ ಇವಾಗ ಕೇಳಿದ್ದೀನಿ ಅನಿಸ್ತು, ಅದಕ್ಕೆ ಮಾತಾಡ್ಸ್ತಾ ಇರೋದು.
ಹೌದಾ?
ನಿಜ ಸರ್, ಪ್ರಾಮಿಸ್, ಇವಾಗ ಕೇಳಿದೆಯಲ್ಲ ವಾಯ್ಸು. ನಾನು ನಿಮ್ಮನ್ನು ನೋಡಿದ್ರೆ ಗೊತ್ತಾಗಲಿಲ್ಲ, ಆಮೇಲೆ ಮೇಡಮ್ ನೋಡಿದೆ, ಅದಕ್ಕೆ ಕನ್ಫರ್ಮ್ ಆಗ್ಬೇಕು.
ಏ, ನಾನು ಹೋಗ್ತೀನಿ. Thank you bro. ನಿಮ್ಮ ಹೆಸರು?
ಸೂಪರ್ ಆಗಿದೆ ಸರ್ ಇದು ಪ್ರಮೋದ್ ಅಂತ ಹೇಳಿ.
ಪ್ರಮೋದ್ ಅಂತ. ನಾನು ಒಂದ್ಸಲ ಇಲ್ಲಿ ಬಂದು ತಿಂದಿದ್ದೆ.
ಯಾವಾಗಲೂ ನೋಡ್ತಿದ್ದೀನಿ ಬ್ರೋ ನಿಮ್ಗೆ ಜಾಸ್ತಿ.
ಹೌದಾ?
ಅದರಲ್ಲಿ ಅವ್ರು ಬೈಯೋದು ಇಷ್ಟ ನನಗೆ.
ಹಿಂಸೆ.
ಯಾರೋ ನನ್ನ ಫ್ಯಾನ್ ಇದ್ದಾರೆ, ಅವ್ರು ಬಂದು ನನ್ನ ನೋಡಿ ಕಂಡು ಹಿಡ್ಕೊಂಡು ಮಾತಾಡ್ತಿದ್ದಾರೆ. ಇವ್ರು ನೋಡಿ ಗೊತ್ತಾಗಿಲ್ಲ.
ನಾನು ನೋಡಿ ಗೊತ್ತಾಗಿಲ್ಲ, ಯಾಕೆಂದ್ರೆ ನಾನು ಸ್ವಲ್ಪ ನೀಟಾಗಿ ರೆಡಿಯಾಗಿ ಬಂದಿಲ್ಲ, ಹೆಂಗ್ ಬೇಕಂಗೆ ಬನ್ನಿ. ನಮ್ಮ ಇಷ್ಟಪಡೋರು ಸಬ್ಸ್ಕ್ರೈಬರು ಆ್ಯಂಡ್ ಆಲ್ಸೋ ಇನ್ಸ್ಟಾದಲ್ಲಿ ವಿಡಿಯೋಸ್ ನೋಡಿ ತುಂಬ ಖುಷಿಯಾಗಿ ಬಂದು ಕಂಡುಹಿಡಿಯೋಕ್ಕಾಗಲಿಲ್ಲ ಒಂದು ಸ್ಟಾರ್ಟಿಂಗ್, ಆಮೇಲೆ ಬಂದ್ಬಿಟ್ಟು ಇವಳನ್ನ ನೋಡ್ಬಿಟ್ಟು ಕಂಡುಹಿಡಿತಾ ಇದ್ದೀನಿ. ಓ ಹೆಂಗಿವೆಲ್ಲ?
ಪರವಾಗಿಲ್ಲ.
ನೀನೇನು ಭಾರಿ ಏನು ಕಾಸ್ಟ್ಲಿ, ಅಯ್ಯೋ ಏನು ಕೊಡಿಸ್ಬೇಕು ಅಂತ ಏನಿಲ್ಲ. ನಂಗೆ ಗೊತ್ತು ದೊಡ್ಡ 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 ಹೋಟ್ಲಿಗಂತೂ ಹೋಗಲ್ಲ ತಾವು. ಸೊ ಸಣ್ಣ ಪುಟ್ಟ ರೋಡ್ ಸೈಡ್ ತಿಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬಿಡುತ್ತೆ ನಿಮಗೆ. ತಿಂದ್ರೂ ಅಲ್ಲಿ ಹೋಗಿ ಆರ್ಡ್ರ್ ಮಾಡಿದ್ರು ಮಿಕ್ಕಿದ್ದೆಲ್ಲ ನಾನೇ ತಿನ್ಬೇಕು. ತಗೊಂಡ್ಮೇಲೆ ಖಾಲಿ ಮಾಡಬೇಕು. ಇದು ನಾನು ಕೈ ಹಾಕಿಲ್ಲ ಅಂದಿದ್ರೆ
ನಾನು ಪೂರ್ತಿ ತಿಂತೀನಿ ಅಂತ ಹೇಳಿಲ್ಲ.
ಅಣ್ಣ ಒಂದೊಂದು ಸ್ಪೂನ್ ಕೊಡೋಣ ಅಂತ ಹೇಳ್ಬೇಕಿಲ್ಲ.
ಆ್ಯಕ್ಚುಲಿ ಇದನ್ನ ಏನಕ್ಕೆ ಸೆಲೆಕ್ಟ್ ಮಾಡಿದ್ದು ಅಂದರೆ, ಈ ಥರ ನಾನು ಬೇರೆ ಬೇರೆ ಹೋಟೆಲ್ಸು ಅಥವಾ ರೆಸ್ಟೋರೆಂಟ್ಗೋ ಹೋದ್ರೆ
ಹಾಂ ಹಾಂ
ಅಲ್ಲಿ ತಿನ್ನೋಕ್ಕಾಗುತ್ತೋ ಇಲ್ವೋ, ತಿಂತೀನೋ ಇಲ್ವೋ, ಮಸಾಲೆ ಎಲ್ಲ ಹಿಡಿಯುತ್ತೋ ಇಲ್ವೋ, ನನಗೊಂದು ಸ್ವಲ್ಪ ತಿಂದಿದ ತಕ್ಷಣ ಹೊಟ್ಟೆ ತುಂಬುತ್ತೆ. ಅದಕ್ಕೆ ಬೇಡ ಸಾಕು, ಇಲ್ಲಿಗೆ ಬಂದಿದ್ದು.
3 ಐಟಮ್ ತಿಂದಿದ್ಯಾ? Masala puri, panipuri, sandwich, rice bath, tomato bath. ಹೆಂಗಿದೆ?
ಚೆನ್ನಾಗಿದೆ. ಅದ್ರಲ್ಲಿ ನನ್ಗೆ ಯಾವ್ದ್ಯಾವ್ದು ಇಷ್ಟ ಆಯ್ತು ನೀನೇ ಹೇಳು. ಫಸ್ಟಿಂದ ಫಸ್ಟು ಯಾವುದು?
ಪಾನಿಪುರಿ,
ವಾವ್. ಹಾಂ.
ಮಸಾಲೆ ಪುರಿ, ಟೊಮೆಟೊ ಬಾತು, ಆಮೇಲೆ ಸ್ಯಾಂಡ್ವಿಚ್.
ಹಾಂ, ಪಾಸ್ ಪಾಸ್.
ನೋಡಿ ಗೈಸ್, ಅಷ್ಟೇ ಉಳ್ದು. ಏನದು ಒಂದು ರೈಸ್ ಬಾತು, ಒಂದೆರಡು ಪಾನಿಪುರಿ, ಒಂದು ವಡೆ ತಿಂದಿದ್ದಾಳೆ. ಅದ್ ಬಿಟ್ರೆ ಸ್ಯಾಂಡ್ವಿಚ್ ಜಸ್ಟ್ ಒಂದು ಪೀಸ್ ತಿಂದಿದ್ದಾಳೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ತಿಂದಿಲ್ಲ, ಇಷ್ಟೇ ಉಳ್ದು. ಅಯ್ಯೋ ಅದು ಕೊಡ್ಸು. ಇನ್ನೇನು ಹಬ್ಬ ಅಂದ್ರೆ ಇನ್ನೊಂದು ಸ್ವಲ್ಪ ಚಿಪ್ಸು ಗಿಪ್ಸು, ಇನ್ನು ನಾನ್ ವೆಜ್ ಆಗಿದ್ದಿದ್ರೆ ಚಿಕನ್ನು, ಅದರಲ್ಲೂ ಕಬಾಬು ಈ ಥರ ತಂದೂರಿ ಆದರೆ ಒಂದು ಸ್ವಲ್ಪ ತಿನ್ನೋಳು. ಸುಮ್ಮನೆ ತಗೊಂಡು ಮಿಕ್ಕಿದೆಲ್ಲ ನಾನೇ ತಿನ್ಬೇಕು. ಅದಕ್ಕೆ ಒಂದು ಪ್ಲೇಟ್ ರೈಸ್ ಬಾತ್ನೆ 4 ಪೀಸ್ ತಿಂದವಳು ಅಷ್ಟೇ, ಹೊಟ್ಟೆ ತುಂಬಿತು ನನಗೆ. ಇವಳನ್ನೆಲ್ಲ ಕರ್ಕೊಂಡು ನಾವು ಏನಾದ್ರು ತಿನ್ಸ್ತೀವಿ ಅಂತ ಕರ್ಕೊಂಡು ಹೋಗೋದು ನಮಗೆ ಅವಮಾನ ಅಲ್ವಾ? ಸೊ ಕಾಮಿಡಿ ಏನು ಗೊತ್ತಾ, ಅನ್ಲಿಮಿಟೆಡ್ ಹೋಗೋಣ, ಅನ್ಲಿಮಿಟೆಡ್ ಹೋಗೋಣ. 350 ರೂಪಾಯಿ 400 ರೂಪಾಯಿ ಇರುತ್ತೆ ಅನ್ಲಿಮಿಟೆಡು. ಒಂದೆರಡು ಸ್ಟಾರ್ಟರ್ಸ್ ತಿಂದ್ರೇನೆ ಹೊಟ್ಟೆ ತುಂಬ ಹೋಗುತ್ತೆ ಇವಳಿಗೆ. ಅನ್ಲಿಮಿಟೆಡ್ ಅದೇ ಎರಡು ತಗೊಂಡು ಒಬ್ಬರನ್ನೇ ತಿನ್ಬೇಕು ಅನ್ಲಿಮಿಟೆಡ್. ಅಯ್ಯೋ ಹಿಂಗೆ. ಸರಿ ಓಕೆ, ಇದು ಹೇಳಿ ಮಾತಾ ಮುಗಿಸ್ತಾ ಇದ್ದೀನಿ.
ಏ ಬನ್ನಿ, ಇವಾಗ ಮನೆಗೆ ಹೋಗ್ಬಿಟ್ಟು ಏನೋ ಮಾಡ್ಕೊಡ್ತೀನಿ ಅಂತ ಹೇಳೋಣ ಮನೆಯಲ್ಲಿ, ನೋಡೋಣ.
ಮನೆಗೆ ಹೋಗ್ಬಿಟ್ಟು ಏನಿಲ್ಲ, ಜ್ಯೂಸ್ ಮಾಡ್ಕೊಡ್ತೀನಿ ಅಂತ ಹೇಳಿ.
ಏನ್ ಮಾಡ್ತಿದ್ಯಾ?
ನಿಂಗೆ ಜ್ಯೂಸ್ ಮಾಡ್ತೀನಿ ನೋಡು. ಆಚೆ ಕುಡಿದ್ರೆ ಐಸು ಮತ್ತು ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ ಅಂತ ನಿಮಗೆ ಫ್ರೆಶ್ ಆರೆಂಜ್ ಜ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ.
ಅಲ್ಲಿ ಆ್ಯಕ್ಚುಲಿ ನಾನು ಒಂದೇ ಕೇಳಿದ್ದು, ಅದ್ರ ಜ್ಯೂಸ್ ತೊಗೊಳ್ಳೋಣ ಅಂತ.
ಬಟರ್ ಫ್ರೂಟ್ ಇರಲಿಲ್ಲ.
ಹಾಂ, ಬಟರ್ ಫ್ರೂಟ್ ಇರಲಿಲ್ಲ.
ಬಟರ್ ಫ್ರೂಟ್ ಆದರೆ ಅವ್ರು ಫ್ರಿಡ್ಜಲ್ಲಿ ಇಡಲ್ಲ, ಆಚೆನೇ ಇಟ್ಟಿರ್ತಾರೆ. ಅವ್ರು ಒಂದು ಪೀಸ್ ಅಂದರೆ ಖಾಲಿ ಆಯ್ತಾ ಇರುತ್ತೆ ಅವಾಗವಾಗ. ಸೊ ಜಾಸ್ತಿ ಸೋತ
ಸೊ ಅದಕ್ಕೆ ಇವಾಗ ಮನೆಗೆ ಬಂದುಬಿಟ್ಟು ನನಗೆ ಮನೇಲೇ ಜ್ಯೂಸ್ ಮಾಡ್ಕೊಡ್ತೀನಿ ಅಂತ ಆರೆಂಜ್ ಜ್ಯೂಸ್ ಮಾಡ್ತಾ ಇದ್ದಾರೆ ಸಾಹೇಬರು.
ನೋಡಿ, ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ.
ಇದೆಯಾ ಜ್ಯೂಸಿಗೆ?
ಜ್ಯೂಸಿಗೆ ಆ್ಯಕ್ಚುಲಿ ಸಾಲ್ಟ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ನೀನು ಶುಗರ್ ತಿಂತಾ ಇರಲ್ಲ.
ಆ್ಯಕ್ಚುಲಿ ಶುಗರ್ ಇವಾಗಿಂದ ಅಂತಲ್ಲ, ಅವಾಗಿಂದನೂ ತಿನ್ನಲ್ಲ. ಬಟ್ ಒಂದು ನಂಗೆ ಗೊತ್ತಿರಲಿಲ್ಲ ಟೇಸ್ಟ್ ಹೆಂಗಿರತ್ತೆ ಅಂತ. ಒಂದು ಸತಿ ಹಿಂಗೆ ಮೂಸಂಬಿ ಜ್ಯೂಸ್ ಮಾಡುವಾಗ ಇವನೇ ಹೇಳಿದ್ದು, ಶುಗರ್ ಬದಲು ಸಾಲ್ಟ್ ಹಾಕು ಒಂದು ಪಿಂಚು ಅಂತ,
ಅದು ಸಾಲ್ಟ್ ಜಸ್ಟ್ ಸ್ವಲ್ಪ ಅಷ್ಟೇ, ಅದನ್ನು ಜಾಸ್ತಿ ಅಲ್ಲ.
ಒಂದು ಪಿಂಚು ಹಾಕು ಅಂತ. ಸೊ ಅವಾಗಿಂದ ಹಾಕ್ದಾಗಿಂದ ಇವಾಗ ಅದೇ.
ಜ್ಯೂಸ್ ಜಾರು ಇಲ್ಲ.
ಆರೆಂಜಿಗೆ ಫಸ್ಟ್ ಟೈಮ್ ಜ್ಯೂಸ್ ಜಾರು
ಇಲ್ಲ.
ಆನ್ ಮಾಡು. ಸ್ವಿಚ್ ಆನ್ ಮಾಡ, ಮಿಕ್ಸಿ ಆನ್ ಮಾಡ್ತಾನೆ.
ಸ್ಟಮಕ್ ಬಂತು.
ಕಾಮಿಡಿ ನೋಡಿ.
ಏನು?
ಎಷ್ಟು ಮಾಡಿದ್ದಾನೆ.
ಹಾಫ್ ಗ್ಲಾಸ್ ಮೇಲಾಗುತ್ತೆ.
ಜ್ಯೂಸ್ ಐತೋ ಇಲ್ವೋ ಅಂತ ಗೊತ್ತಿಲ್ಲ ನನಗೆ.
ಸಮಾಧಾನ ಸಮಾಧಾನ, ಇನ್ನೂ ಸೋಸ್ತಾ ಇದ್ದೀನಿ.
ಎಷ್ಟು ಬರುತ್ತೆ ಇಷ್ಟರಲ್ಲಿ?
ಹಾಫ್ ಗ್ಲಾಸ್ ಬರುತ್ತೆ, ಹಾಫ್ ಗ್ಲಾಸ್ ಬರುತ್ತೆ.
ಇಲ್ಲೂ ಖಾಲಿ. ಯಾಕೆ ಇಷ್ಟೇ ಇಷ್ಟು ಮಾಡಿರೋದು?
ಅಂದರೆ ಅದು ಗಟ್ಟಿಯಾಗಿರಲಿ ಅಂತ ಮಾಡಿದೆ, ಅದು ಇಷ್ಟು ಗಟ್ಟಿ.
ಎಷ್ಟು ಚೆನ್ನಾಗಿದೆ, ಗಟ್ಟಿಯಾಗಿದೆ ಗಾಯ್ಸ್. ಇದನ್ನು ನಾನು ಸ್ಪೂನಲ್ಲಿ ತಿನ್ನಬೇಕು, ಕುಡಿಯೋಕ್ಕಾಗಲ್ಲ ಹಾಗಾದರೆ.
ಸೊ ಇದಾಗಿತ್ತು ನಮ್ಮದು simple vlog. So Valentine's Day ದಿನ ಇಷ್ಟೇ, ಜಸ್ಟ್ Valentine's Day ಅಷ್ಟೇ. ಈಗ ಬೆಳಗ್ಗೆ ಆದರೆ ನಾರ್ಮಲ್. ಸೊ ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.
ನಾವೆಲ್ಲ ಆ್ಯಕ್ಚುಲಿ ಏನು Valentine's Day ಸೆಲೆಬ್ರೇಟ್ ಮಾಡಿಲ್ಲ ಯಾವ ವರ್ಷನೂ ಅಷ್ಟು ಗ್ರ್ಯಾಂಡಾಗಿ.
ಹೌದು. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ. ಎಷ್ಟೋ ಜನ subscribe ಮಾಡದೆ ವಿಡಿಯೋ ನೋಡ್ತಾಯಿದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀವಿ. Thank you, bye.